ಬಿನಾನ್ಸ್ ಮತ್ತೆ ಭಾರತದ ಮಾರುಕಟ್ಟೆಗೆ ಕಮ್ಬ್ಯಾಕ್, ಇತ್ತೀಚಿನ ಬೆಳವಣಿಗೆಗಳ ಬಗ್ಗೆ ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ರಿಗೂ ನಮ್ಮ ಚಾನಲ್ಗೆ Finance Guru Kannadaಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಪ್ರಮುಖ ಕ್ರಿಪ್ಟೋ ಸಂಜೀವಿನಿ ಬಿನಾನ್ಸ್ ಬಗ್ಗೆ ಮಾತನಾಡಲು ಹೋಗುತ್ತಿದ್ದೇನೆ. ಸೊ ಕಳೆದ ಕೆಲವು ವರ್ಷಗಳಿಂದ ಬಿನಾನ್ಸ್ ಭಾರತದಿಂದ ಹಿಂದೆ ಸರಿಯಿತು, ಆದರೆ ಈಗ ಅವರು ಭಾರತದ ಮಾರುಕಟ್ಟೆಗೆ ಪುನಃ ಪ್ರವೇಶ ಮಾಡುತ್ತಿದ್ದಾರೆ. ಬಿನಾನ್ಸ್ ಭಾರತೀಯ ಕ್ರಿಪ್ಟೋ ಮಾರುಕಟ್ಟೆಗೆ ಹೇಗೆ ಪ್ರಭಾವ ಬೀರುತ್ತೆ ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ಚರ್ಚಿಸೋಣ. ಸೊ ಬಿನಾನ್ಸ್ ಮತ್ತು ಅದರ ಹಿಂದಿನ ಭಾರತ ಪ್ರವೇಶದ ಬಗ್ಗೆ ತಿಳ್ಕೊಳ್ಳೋಣ. ಎರಡ್ ಸಾವಿರದ ಹದಿನೇಳರಲ್ಲಿ ಬಿನಾನ್ಸ್ ಮೊದಲ ಬಾರಿಗೆ ಭಾರತದಲ್ಲಿ ತಮ್ಮ ಸೇವೆಗಳನ್ನ ಪ್ರಾರಂಭಿಸುತ್ತೆ. ಸೊ ಬಿನಾನ್ಸ್ ತನ್ನ ಬಳಕೆದಾರರಿಗೆ ಅತ್ಯಂತ ಸುಲಭವಾದ ಮತ್ತು ಭದ್ರವಾದ ಪ್ಲಾಟ್ಫಾರ್ಮ್ ಅನ್ನು ಒದಗಿಸಲು ಹೆಸರುವಾಸಿಯಾಗಿದೆ. ಸೊ ಆದಾಗ್ಯೂ ಕೂಡ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಭಾರತ ಸರ್ಕಾರ ನಿರ್ದಿಷ್ಟ ನಿಯಮ ಹಾಗೂ ತೆರಿಗೆ ನೀತಿಗಳಿಂದ ಬಿನಾನ್ಸ್ ಭಾರತದಿಂದ ಹಿಂಪಡೆಯಿತು. ಸೊ ಇತ್ತೀಚಿನ ಬೆಳವಣಿಗೆಗಳು ಮತ್ತು ಭಾರತದ ಮಾರುಕಟ್ಟೆಗೆ ಪುನಃ ಪ್ರವೇಶ ಆಗ್ತಾ ಇದೆ ಬಿನಾನ್ಸ್. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭಾರತ ಸರ್ಕಾರ ತನ್ನ ನಿರ್ಧಾರಗಳನ್ನು ಸಡಿಲತೆ ತರುವ ನಿರೀಕ್ಷೆ ಕಟ್ಟಿ ಬೈನಾನ್ಸ್ ಭಾರತದ ಮಾರುಕಟ್ಟೆಗೆ ಪುನಃ ಪ್ರವೇಶ ಮಾಡಲು ಮುಂದಾಗಿದೆ. ಆರ್ ಬಿ ಐ ಮತ್ತು ಭಾರತೀಯ ಕ್ರಿಪ್ಟೋ ಸಂಜೀವಿನಿ ನಿಯಂತ್ರಣ ಮಂಡಳಿಯೊಂದಿಗೆ ಸರ್ಕಾರವು ನಿರ್ಧಾರ ತೆಗೆದುಕೊಂಡು ಕೆಲವು ಹೊಸ ನೀತಿಗಳನ್ನು ಜಾರಿಗೆ ತಂದಿದೆ. ಸೊ ಬಿನಾನ್ಸ್ ತನ್ನ ಆವೃತ್ತಿಯನ್ನು ನವೀಕರಿಸಿದ್ದು ಹೊಸ ಖಾತರಿ ಬದ್ಧತೆಯೊಂದಿಗೆ ಮತ್ತೆ ಭಾರತದ ಬಳಕೆದಾರರಿಗೆ ಆಕರ್ಷಿಸುತ್ತಿದೆ. ಬಿನಾನ್ಸ್ನ ಹೊಸ ಯೋಜನೆಗಳು. ಬಿನಾನ್ಸ್ ಇದೀಗ ತನ್ನ ಯೋಜನೆಗಳಲ್ಲಿ ವಿಶೇಷವಾಗಿರುವಂತಹ ವೇಗದ, ಸುಲಭದ ಮತ್ತು ಕಡಿಮೆ ವೆಚ್ಚದ ಕ್ರಿಪ್ಟೋ ವ್ಯವಹಾರಗಳಿಗೆ ಒತ್ತು ನೀಡಿದೆ ಹಾಗೂ ಹೊಸ ಸೆಕ್ಯೂರಿಟಿ ಉಪಕ್ರಮಗಳು ಹಾಗೂ ವಿವಿಧ ಪ್ರೋತ್ಸಾಹಿತ ಕೊಡುಗೆಗಳು ಭಾರತದ ಕ್ರಿಪ್ಟೋ ಹವ್ಯಾಸಿಗಳಿಗೆ ನೂತನ ಅವಕಾಶಗಳನ್ನು ನೀಡಲಿವೆ. ಸೊ ಕ್ರಿಪ್ಟೋ ಎಕ್ಸ್ಚೇಂಜ್ ಪ್ಲಾಟ್ಫಾರ್ಮ್ಗಳಾದ ಕಾಯಿನ್ ಸ್ವಿಚ್ ಕುಬೇರ್ ಅಥವಾ ವಾಜಿರೆಕ್ಸ್ ಮುಂತಾದ ಸಂಸ್ಥೆಗಳಿಗೆ ಬಿನಾನ್ಸ್ ಬಲವಾಗಿ ಪೈಪೋಟಿ ನೀಡುತ್ತದೆ. ಸೊ ಬಳಕೆದಾರರಿಗೆ ಹೊಂದಿಕೊಳ್ಳುವ ಬದಲಾವಣೆಗಳು, ಹೊಸ ಕ್ರಿಪ್ಟೋ ಸಂಚಿಕೆಗಳನ್ನು ತರುವ ಉದ್ದೇಶದಿಂದ ಬಿನಾನ್ಸ್ ತನ್ನ ಬಳಕೆದಾರರಿಗೆ ವಿವಿಧ ಆಫರ್ಗಳನ್ನು ಪ್ರಾರಂಭಿಸಿದೆ. ಸೊ ಭಾರತದಲ್ಲಿ ಕ್ರಿಪ್ಟೋ ಸಂಜೀವಿನಿಯ ಪ್ರತಿಫಲಿತ ಪ್ರತಿಫಲಿತ ನೋಂದಾ ನೋಂದಣಿಗಳನ್ನು ಸರ ಸರಳಗೊಳಿಸುವ ಮೂಲಕ ಬಿನಾನ್ಸ್ ಭಾರತೀಯ ಮಾರುಕಟ್ಟೆಯನ್ನು ಗುರಿಯಾಗಿಸಿದೆ. ಬಿನಾನ್ಸ್ ತನ್ನ ಬಳಕೆದಾರರಿಗೆ ಉತ್ತಮ ತಾಂತ್ರಿಕ ಬೆಂಬಲ ಮತ್ತು ವಿಸ್ತೃತ ಸೇವೆಗಳನ್ನು ಒದಗಿಸುತ್ತದೆ. ಸೊ ಮುನ್ನೋಟ ಮತ್ತು ನಿರೀಕ್ಷೆ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಬಿನಾನ್ಸ್ ಭಾರತದಲ್ಲಿ ಭವಿಷ್ಯದಲ್ಲಿ ಹೆಚ್ಚಿನ ಕ್ರಿಪ್ಟೋ ಹೂಡಿಕೆದಾರರು, ವ್ಯಾಪಾರಿಗಳು ಮತ್ತು ಉದ್ಯಮಿಗಳು ಭಾಗವಹಿಸುವ ಸಾಧ್ಯತೆಯನ್ನು ಹೊಂದಿದೆ. ಸೊ ಆದರೆ ಈ ಮಾರ್ಗದಲ್ಲಿ ನಿರ್ದಿಷ್ಟ ಸವಾಲುಗಳನ್ನು ಮತ್ತು ಕಾನೂನು ನಿಯಮಾವಳಿ ಸಮಸ್ಯೆಗಳಿರಬಹುದು. ಭಾರತದಲ್ಲಿ ಬಿನಾನ್ಸ್ ಯಶಸ್ಸು ಅದರ ಹೊಸ ವ್ಯವಹಾರ ಪ್ರಣಾಳಿಕೆ, ಸರ್ಕಾರದ ನೀತಿ ಮತ್ತು ಬಳಕೆದಾರರ ಬೆಂಬಲದ ಮೇಲೆ ಅವಲಂಬಿತವಾಗಿರುತ್ತದೆ. ಸೊ ನಮಗೆ ಈ ವಿಡಿಯೋದಲ್ಲಿ ತಿಳಿದಂತೆ, ಸೊ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದಂಗೆ, ಬಿನಾನ್ಸ್ ಮತ್ತೆ ಭಾರತದ ಮಾರುಕಟ್ಟೆ ತಮ್ಮದೇ ಆದ ಶೈಲಿಯಲ್ಲಿ ಮರಳುತ್ತಿದೆ. ಭಾರತದಲ್ಲಿ ಕ್ರಿಪ್ಟೋ ಮಾರುಕಟ್ಟೆ ಯಾವ ರೀತಿಯ ಬೆಳವಣಿಗೆಗಳನ್ನು ಹೊಂದಲಿದೆ ಎಂಬುದನ್ನು ನಾವು ಗಮನಿಸಬೇಕಾಗುತ್ತದೆ. ಸೊ ಬಿನಾನ್ಸ್ ಇಂತಹ ಹೊಸ ಹೆಜ್ಜೆಗಳನ್ನು ಇಡುತ್ತಾ ಸಾಗಿದಂತೆ ನಮ್ಮಲ್ಲಿಯೂ ಕ್ರಿಪ್ಟೋ ಮಾರಾಟದ ಬಗ್ಗೆ ಉತ್ತಮ ಜಾಗೃತಿಯನ್ನು ಹೊಂದುವುದು ಬಹಳ ಮುಖ್ಯ. ಸೊ ಇದಕ್ಕಿಂತ ಹೆಚ್ಚು ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಸೊ ಮುಂದೆ ಹೆಚ್ಚು ಮಾಹಿತಿಗಳೊಂದಿಗೆ ನಿಮ್ಮ.